ಅಡಿಕೆ ಮರದ ಬೆಳವಣಿಗೆಗೂ ಫಲ ಅಧಿಕರಿಸಲು ARECA CURE ಹೋಮಿಯೋ ಗೊಬ್ಬರ ವಿಪ್ಲವವನ್ನು ಸೃಷ್ಟಿಸುತ್ತಿದೆ. ಹಳದಿ ರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸುತ್ತಿದೆ. ರೈತರ ಅನುಭವ ನಿಮಗೆ ಪಾಠವಾಗಲಿ.
ಸುರೇಶ್ ಅಂತ, ನಂದು ಹಿರೇಮಳಲಿ ಗ್ರಾಮ. ಮೇಲೆ ಒಂದು ಗರಿ ಒಣಗಿಲ್ಲ. ಈ ಗರಿ ತೆಗೆದ್ವಿ ಅಂದ್ರೆ ಇದು ಮುಂದಿನ ಸರಿಗೆ ಒಳ್ಳೆ ಫಸಲು ಕೊಡುತ್ತೆ ಅಂತ ನಮಗೆ ನಂಬಿಕೆ ಐತಿ. ಒಳ್ಳೆ ರಿಸಲ್ಟ್ ಇದೇ ಮರದ ತೆಗಿತೀವಿ ಅಂತ ನಮಗೆ ನಂಬಿಕೆ ಐತಿ.
ನನ್ನ ಹೆಸರು ನಿಂಗರಾಜ್ ಅಂತ ಹೇಳ್ಬಿಟ್ಟು, ನಮ್ಮೂರು ಹಿರೇಮಳಲಿ. ಅದರಲ್ಲಿ ನಾವು ಮೊದಲೆಲ್ಲ ಭಾಳ ಚೆನ್ನಾಗಿತ್ತು. ಇತ್ತೀಚೆಗೆ ನಮ್ಮ ಅಡಿಕೆ ಸಸಿ ಮರ ಹಿಡಿದು ಎಲೆ ಚುಕ್ಕಿ ರೋಗ ಬಂದು ಕಾಣಿಸ್ಕೊಳಕತ್ತು. ಇದ್ಯಾಕಲ್ಲ ರೋಗ ಈ ಥರ ಕಾಣಿಸ್ಕೊಂತಿದೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಮಣ್ಣು ಹೊಡ್ಸಿದ್ವಿ ಹೊಲಕ್ಕೆ. ಒಂದು 200 ಲೋಡ್ ಮಣ್ಣು ಹೊಡ್ಸಿದ ನಂತರ ಏನು ಮಾಡ್ತು, ಗಿಡ ಉಸಿರು ಕಟ್ಬಿಡ್ತು. ಉಸಿರು ಕಟ್ಟಿದ ನಂತರ ಅಡಿಕೆ ಗಿಡ ಗರೆಲ್ಲ ಒಣಗಕತ್ಕೊಂಡು.
ನಮ್ಮ ಹೆಸರು ನಿಂಗಪ್ಪ ಅಂತ. ನಮ್ಮದು ಚನ್ನಗಿರಿ ತಾಲೂಕು ಹಿರೇಮಳಲಿ ಗ್ರಾಮ. ನೋಡ್ರಿ, ಮುಂಚೆ ರೀ ಇದು ಹಾಕೋದ್ಕಿಂತ ಮುಂಚೆ ರೀ ಎಲ್ಲ ಒಣಕ್ಯಂದಂಗಾಗಿ ಇದಾಗ್ಬಿಟ್ಟಿತ್ತು. ನಾವು ಈ ಸರಿ ಫಸಲು ಕಾಣಲ್ಲ, ಏನು ಕಾಣಲ್ಲ, ಈ ರೀತಿ ಆಗಿದೆ ಅಂತ ತಿಳ್ಕೊಂಬಿಟ್ಟಿದ್ವಿ. ಈಗ ಇದ್ರಾಗೂ ಅವು ಒಳ್ಳ ಎಲ್ಲ ಒಣಗಿದ ಗರೆಲ್ಲ ಉದುರಿ ಹೊಸ ಗರಿ ಆಗಿ ಒಂದು ಸ್ವಲ್ಪ ಫಸಲು ಭಾಳ ಚೆನ್ನಾಗಿದೆ. ತೋಟನೂ ಭಾಳ ಇಂಪ್ರೂವ್ಮೆಂಟ್ ಆಗಿದೆ. ನೋಡೋಕ್ಕೆ ನಮಗೆ ಖುಷಿ ಆಗ್ತಾಯಿದೆ.
ಬೇಡ ರೈತರೇ ಬೇಡ, ನೀವು ಅಡಿಕೆ ವ್ಯವಸಾಯವನ್ನು ನಿಲ್ಲಿಸದಿರಿ. ಹಳದಿ ರೋಗ ಇನ್ನು ಮುಂದೆ ಒಂದು ಸಮಸ್ಯೆಯೇ ಅಲ್ಲ. ARECA CURE ಹೋಮಿಯೋ ಗೊಬ್ಬರ ರೈತರಿಗೆ ರಕ್ಷಣೆಯಾಗಿದೆ ಎಂದು ಹಳ್ಳಿಗಳು ಕತೆ ಹೇಳುತ್ತಿದೆ.